ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಶಾಂತಿ ಶಾಂತಿ ಶಾಂತಿಗಾಗಿ ಅಲೆಯುತ್ತಿರುವೆ. ಜೀವನೇ ಶಾಂತಿ ಸಿಗುವ ಮಾರ್ಗವನು ಕಾಣೆಯಲ್ಲ ಜೀವನೇ. ಅಶಾಂತಿಯಲ್ಲಿ ಶಾಂತಿಯನ್ನು ಹುಡುಕುತ್ತಿರುವೆ ಜೀವನೇ. ಬೆಂದ ಮನದ ಹಿಂದೆ ತಿರುಗಿ ಅಶಾಂತನಾದೆ ಜೀವನೇ. ಮನವು ಮಂಗನೆಂದು ನೀನು ತಿಳಿಯದಾದೆ ಜೀವನೇ. ನೊಂದು ಬೆಂದು ಬಂದದಲ್ಲಿ ತಿರುಗು ತಿರುಗುವೆ ಜೀವನೇ. ಎಷ್ಟೋ ಬಸುರಿನಲ್ಲಿ ಬಂದು ಕಷ್ಟಪಟ್ಟಿ ಜೀವನೇ, ಅಷ್ಟೂ ಜನ್ಮಗಳನ್ನು ನೀನು ವ್ಯರ್ಥ ಕಳೆದೇ ಜೀವನೇ. ಕರ್ಮಗತಿಯ ಕಾಣದೆ ನೀ ವ್ಯರ್ಥ ಕೆಟ್ಟೆ ಜೀವನೇ. ಪಾಪ ಪುಣ್ಯಗಳನ್ನು ಮಾಡಿ ತಿರುತಿರುಗುವೆ ಜೀವನೇ. ಹೊನ್ನು ಹೆಣ್ಣು ಮಣ್ಣಿನಲ್ಲಿ ಶಾಂತಿ ಸಿಗದು ಜೀವನೇ. ಮಾಯೆಯನ್ನು ಭ್ರಮಿಸಿ ನೀನು ಭ್ರಾಂತನಾದೆ ಜೀವನೇ. ಪರಮ ನಿನಗೆ ದಯವ ತೋರಿ ಈ ಶರೀರ ಕೊಟ್ಟ ಜೀವನೇ. ಇಂಥ ಜನ್ಮ ಸಿಗದು ನಿನಗೆ ಮರೆಯಬೇಡ ಜೀವನೇ. ಶಾಂತಿಗಾಗಿ ಅಲೆಯಬೇಡ, ಶಾಂತಿ ನೆಲೆಯು ನಿನ್ನೊಳಿಹುದು ತಿರುಗಿ ನೋಡೋ ಜೀವನೇ. ಗಿಳಿಯ ಪಾಠ ಶಾಂತಿಯನ್ನು ಕೊಡದು ನೋಡೋ ಜೀವನೇ. ಶಾಸ್ತ್ರವೋದಿ ಶಾಂತಿಯನ್ನು ಕಾಣದಾದೆ ಜೀವನೇ. ಗುರು ಕಬೀರಗೆ ಗುಲಾಮನಾಗಿ ಅರಿತುಕೊಳ್ಳೋ ಜೀವನೇ. ಗುರುವಿನಿಂದ ಗುಟ್ಟು ತಿಳಿದು ಶಾಂತನಾಗೋ ಜೀವನೇ ಅಂತ ಹೇಳ್ಯಾರ. ಬಹಳ ಸುಂದರವಾದಂತಹ ಬೋಧನೆಯನ್ನು ನಮಗೆ ಇಲ್ಲಿ ಅನುಗ್ರಹಿಸ್ತಾರೆ. ಏನಪ್ಪ ಅಂತಂದ್ರೆ, ಶಾಂತಿಯನ್ನು ಹುಡುಕಾಕ ನಾವು ಪ್ರಯತ್ನ ಪಡಾಕತ್ತೀವಿ. ಆ ಶಾಂತಿಯನ್ನು ಎಲ್ಲಿ ಹುಡುಕಾಕತ್ತೀವಪ್ಪ ಅಂದ್ರೆ ಇಲ್ಲದಲ್ಲಿ ಹುಡುಕಾಕತ್ತೀವಿ. ಅದನ್ನು ಭಾಳ ದುಡ್ಡು ಗಳಿಸಿದ್ವಿ ಅಂದ್ರೆ ಶಾಂತಿ ಸಿಗಬಹುದು. ಹೆಂಡತಿ ಮಕ್ಕಳಾದ್ರಂದ್ರೆ ಶಾಂತಿ ಸಿಗಬಹುದು. ದೊಡ್ಡ ದೊಡ್ಡ ಆಸ್ತಿ ಖರೀದಿ ಮಾಡಿದ್ವಪ್ಪ ಅಂದ್ರೆ, ಬಂಗ್ಲೆ ಕಟ್ಟಿದ್ವಪ್ಪ ಅಂದ್ರೆ ಶಾಂತಿ ಸಿಗಬಹುದು.
ಆರೋಗ್ಯವಂತರಾಗಿ ಉಳಿದ್ವಿ ಅಂದ್ರೆ ಶಾಂತಿ ಸಿಗಬಹುದು. 100 ವರ್ಷ ದೀರ್ಘಾಯುಷ್ಯವನ್ನು ಪಡೆದ್ವಿಪ್ಪ ಅಂದ್ರೆ ಶಾಂತಿ ಸಿಗಬಹುದು ಅಂತ ನಮ್ಮ ಲೆಕ್ಕಾಚಾರ ಐತ್ರಿ. ಇದರೊಳಗೆ ಹೇಳ್ತಾರೆ ಅವ್ರು, ಅದಕ್ಕೆ ಹೊನ್ನು ಹೆಣ್ಣು ಮಣ್ಣಿನೊಳಗೆ ಶಾಂತಿ ಇಲ್ಲಪ್ಪ ಜೀವನೇ. ಎಷ್ಟು ಜನ್ಮಗಳನ್ನು ತಾಳಿ ಬಂದು, ಎಷ್ಟು ಶರೀರಗಳನ್ನು ಧಾರಣೆ ಮಾಡಿದಿಪ್ಪ ಜೀವ, ಎಷ್ಟು ವೇದಗಳನ್ನು ಓದಿದಿ, ಎಷ್ಟು ಶಾಸ್ತ್ರಗಳನ್ನು ಕೇಳಿದಿ ಹೇಳಿದಿ, ಇನ್ನೂ ನಿನಗೆ ಶಾಂತಿ ಸಿಕ್ಕಿಲ್ಲ. ಆ ಶಾಂತಿ ಯಾವುದೋ ಕ್ಷೇತ್ರದಲ್ಲಿ ಅಥವಾ ಎಲ್ಲೋ ಇಲ್ಲ, ಆ ಶಾಂತಿ ನಿನ್ನೊಳಗನ ಐತಿಪ್ಪ. ಒಳಗೆ ಹೊಕ್ಕ ನೋಡು, ಹೊರಗೆ ನೋಡಬೇಡ, ಒಳಗೆ ನೋಡು. ಶಾಂತಿ ಸ್ವರೂಪನ ನೀ ಅದಿದಿ. ಅದಕ್ಕೆ ನೀ ಏನು ಮಾಡಪ್ಪ ಅಂದ್ರೆ ಸದ್ಗುರುವಿಗೆ ಶರಣಾಗು. ಆ ಸದ್ಗುರುನಾಥ ಆ ಗುಟ್ಟನ್ನು ನಿನಗೆ ತಿಳಿಸಿಕೊಡ್ತಾನೆ ನೋಡ್ರಿ. ಎಷ್ಟು ಜನ್ಮದ ಪುಣ್ಯ ನೀ ಮಾಡಿದೆಯೋ ಗೊತ್ತಿಲ್ಲ, ನಿನಗೆ ಈ ಮನುಷ್ಯ ಜನ್ಮ ಸಿಕ್ಕೈತೋ ಜೀವ. ಇದನ್ನು ಸಾರ್ಥಕಪಡಿಸ್ಕೋ. ಇದರ ಒಂದು ಸಹಕಾರವನ್ನು ತಗೊಂಡು ಹೊಳ್ಳಿ ಕೆಳಗೆ ಇಳಿಲಾರ್ದಂಥ ಅಟ್ಟವನ್ನು ಹತ್ತು ಅಂದಾಗ ನಿನ್ನ ಜನ್ಮ ಸಾರ್ಥಕ ಆಕ್ಕತಿಪ್ಪ. ಸುಳ್ಳವಾದ ವಿವಾದಗಳನ್ನು ಮಾಡಿ ನಾ ಭಾಳ ಶಾಣೆ ಆದೇನಂತ ಹೇಳಿ ಹೊರಗೆ ನೀ ಏನು ಭಾಳ ಗುದ್ದಾಡಕ್ಕೆ ಹೋಗಬೇಡ. ಅದಕ್ಕೆ ಶಿಶುನಾಳ ಶರೀಫ್ರು ಹೇಳಿದರು, ನನ್ನೊಳಗೆ ನಾ ತಿಳ್ಕೊಂಡೆ, ನನಗೆ ಬೇಕಾದ ಗಂಡನ ಮಾಡಿಕೊಂಡೆ, ನನ್ನೊಳಗೆ ನಾ ತಿಳ್ಕೊಂಡೆನಷ್ಟ. ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರವಿದನ್ನು ಕನಸೆಂದರಿ ಅಂತ ಹೇಳಿದರು ನಿಜಗುಣ ಶಿವಯೋಗಿಗಳು. ನೀ ಪರಮಾತ್ಮನ ಅದಿ, ನೀ ಆನಂದ ಸ್ವರೂಪನ ಅದಿಪ, ಅದನ್ನು ಹೊರಗೆ ಹೇಳಬೇಡ, ಅನುಭವಿಸು. ನಾವು ಬರೀ ಹೇಳಾಕತ್ತೀವಿ, ಆದ್ರೆ ಅನುಭವಿಸ್ಲಿಕ್ಕೆ ಆಗವಲ್ತ ನಮ್ಗೆ. ಯಾಕಪ್ಪ ಅಂದ್ರೆ ನಮ್ಮೊಳಗೆ ಇನ್ನೂ ಸಂಕುಚಿತ ಭಾವನೆಗಳು ಭಾಳ ಅದಾವೆ, ಭಾಳ ಭಾಳ ಅದಾವ. ಅದಕ್ಕಾಗಿ ನಿಶ್ಚಿಂತನಾಗಬೇಕಂತೆ. ಬಲು ದುಶ್ಚಿಂತಿ ಒಳಗೆ ನೀ ಕುಂತಿ ಅಂತನೂ ತಿಳಿದಂಥ ಮಹಾತ್ಮರು ಭಾಳ ಸುಂದರವಾಗಿ ಹೇಳಿದಾರೆ. ಅದಕ್ಕೆ ಈ ಶಾಂತಿ ನಿನ್ನೊಳಗನ ಐತಿ, ನೆಮ್ಮದಿ ನಿನ್ನೊಳಗನ ಐತಿ. ನೀ ಶಾಂತನಾದಿ, ನೀನು ಅಪೇಕ್ಷೆ ರಹಿತನಾದಿ, ನೀನು ಸ್ಥಿತಪ್ರಜ್ಞನಾದಿಪ ಅಂದ್ರೆ ಅದ ಮುಕ್ತಿ. ಕಷ್ಟ ಬಂದಾಗನೂ ಅದ, ಸುಖ ಬಂದಾಗನೂ ಅದ ಅವಸ್ಥೆಯನ್ನು ಅನುಭವಿಸುವಂತಹ ಸ್ಥಿತಿ ನಿನಗೆ ಪ್ರಾಪ್ತವಾದ್ರೆ ನೀನ ದೇವರು. ಇದನ್ನು ಯಾರು ಹೇಳಿದರೆ ಗೊತ್ತಾಗೋದಿಲ್ಲ ರೀ, ಅನುಭವಿಸ್ಬೇಕು ನಾವು. ಅದನ್ನು ಅನುಭವಿಸಕ್ಕೆ ಬರ್ತೈತಿ. ಆ ಗುರು ಹೇಳಿದಂಥ ಮಾರ್ಗದೊಳಗೆ ಅದನ್ನು ಸಾಧಿಸ್ಕೊಂತ ಹೋಗೋದ್ರಿ. ಹೆಂಗೈತಿಪ್ಪ ಅಂದ್ರೆ ಪ್ರಾರಬ್ಧಾನುಸಾರವಾಗಿ ನಮಗೆಲ್ಲ ಹೊನ್ನು ಹೆಣ್ಣು ಮಣ್ಣುಗಳೆಲ್ಲ ಸಿಗ್ತಿರ್ತಾವೆ. ನಮ್ಮ ಪ್ರಯತ್ನದ ಫಲವಾಗಿ ದೇವರ ಮತ್ತು ಗುರು ಸಿಗ್ತಾನ. ಪ್ರಯತ್ನ ಮಾಡಿ ಗುರುವನ್ನು ಪಡ್ಕೊಂಡು ಗುರು ತೋರಿದ ಮಾರ್ಗದೊಳಗೆ ಹೋಗೋದು ನಮ್ಮ ಪ್ರಯತ್ನ ಇರಬೇಕು. ಸಂಸಾರಿಕ ಸುಖ ಭೋಗ ಭಾಗ್ಯಗಳು ದುಃಖಾದಿಗಳು ನಮ್ಮ ಪ್ರಾರಬ್ಧಾನುಸಾರವಾಗಿ ಬರ್ತಿರ್ತಾವು. ಇಷ್ಟ ನಾವೇನು ಮಾಡಾಕತ್ತೀವಂದ್ರೆ ಪ್ರಾರಬ್ಧದಿಂದ ಸಿಗುವಂಥವನ್ನ ಹಿಡ್ಕೊಳಕ್ಕೆ ಪ್ರಯತ್ನ ಮಾಡಾಕತ್ತೀವ. ಪ್ರಯತ್ನದಿಂದ ಸಿಗುವಂಥದ್ದನ್ನು ಪ್ರಾರಬ್ಧದ ಮೇಲೆ ಹಾಕಿ ಕುಂತೀವಿ. ನಮ್ಮ ಹಣೆ ಬರದಾಗಿದ್ರೆ ಗುರು ಸಿಗತಾನ, ನಮ್ಮ ಹಣೆ ಬರದಾಗಿದ್ರೆ ದೇವರ ಅನುಗ್ರಹ ಆಗತೈತಿ. ಇಷ್ಟ ನಾವು ಮಾಡಿದ್ವಿ ಹೊರತಾಗಿ ಹೆಂಗೆ ಗುರುವನ್ನು ಹುಡುಕಬೇಕು, ಹೆಂಗೆ ದೇವರ ಕೃಪೆಯನ್ನು ಸಂಪಾದಿಸಿಕೊಳ್ಳಬೇಕನ್ನೋ ಪ್ರಯತ್ನವನ್ನು ನಾವು ಮಾಡಿಲ್ಲ. ಆದರೆ ಹೊನ್ನು ಹೆಣ್ಣು ಮಣ್ಣಿಗಾಗಿ ಎಷ್ಟು ಪ್ರಯತ್ನ ಮಾಡಿದ್ವಿ ಸ್ವಲ್ಪ ವಿಚಾರ ಮಾಡೋದು. ಅದಕ್ಕೆ ಶಾಂತಿಯನ್ನು ಸಿಕ್ಕಲ್ಲಿ ಹುಡುಕಬೇಡಪ್ಪ, ನಿನ್ನೊಳಗನ ಐತಿ, ಅದನ್ನು ಹುಡುಕು. ಅಡವಿಯೋಳು ಹುಡುಕುವಡೆ ಮತ್ಸ್ಯ ಮಂಡುಕನಲ್ಲ, ಮಡುವಿನೋಳು ಅರಸುವಡೆ ಮತ್ಸ್ಯ ಮಂಡುಕನಲ್ಲ, ಅಡವಿಯೋಳು ಅರಸುವಡೆ ಸಿಡಿಗಂಟಿ ತಾನಲ್ಲ ಅಂತ ಭಾಳ ಚಂದ ಹೇಳಿದಾರೆ ಶರಣರು. ದೇವ್ರನ್ನ ಕಾಡಿನ್ಯಾಗ ಹುಡುಕಾಕ ಹೋದ್ರೆ ಅವನ ಗಿಡ ಕಂಟೇನೋ, ದೇವ್ರನ್ನ ನೀರಾಗ ಹುಡುಕಾಕ ಹೋದ್ರೆ ಅವೇನ ಮೀನ ಕೊಪ್ಪಿಯೇನೋ. ಅಷ್ಟತನುವಿನೊಳಗೆ ಹುದುಗಿದ್ದ ಲಿಂಗವ ನೋಡಿ ನಿಲುಕಿ ಕಂಡೆನಿಂದ ಅಂಬಿಗರ ಚೌಡಯ್ಯ ಅಂತ ಹೇಳಿಕಾರ ಅಂಬಿಗರ ಚೌಡಯ್ಯನವರು ಭಾಳ ಚಂದ ಹೇಳಿದಾರೆ ನಮಗೆ.
ಲಿಂಗ ಅಂದ್ರೆ ಏನು? ಅದ ಶಾಂತಿ. ಲಿಂಗ ಅಂದ್ರೆ ಏನು? ಅದ ಮೋಕ್ಷ. ಲಿಂಗ ಅಂದರೆ ಏನು? ಅದ ಕೈವಲ್ಯ. ಅದು ಹೊರಗಿಲ್ಲೋ, ಯಾವುದೋ ಗುಡ್ಡದಾಗ ಎಲ್ಲೋ ನೀರಾಗ ಇಲ್ಲೋ, ನಿನ್ನೊಳಗೈತೋ. ಸುತ್ತಿ ಸುತ್ತಿ ಬಂದೊಡಿಲ್ಲ, ಲಕ್ಷಗಂಗೆಯ ಮಿಂದೊಡಿಲ್ಲ, ಮೇರುಗಿರಿಯ ತುತ್ತ ತುದಿಯ ಮೆಟ್ಟಿ ಕೂಗಿದೊಡಿಲ್ಲ, ನಿತ್ಯ ನಿಯಮದಿ ತನುವು ಸುಟ್ಟುಕೊಂಡಡಿಲ್ಲ, ಅತ್ತಲಿತ್ತ ಹರಿದಾಡುವ ಮನವ ಚಿತ್ತದೋಳು ಏಕಾಗ್ರಗೊಳಿಸಿದೆನಾದೊಡೆ, ಬಚ್ಚ ಬರಿಯ ಬಯಲಾಗಿ ತೋರಿತ್ತೋ ಗುಹೇಶ್ವರವೆಂಬ ಲಿಂಗವು ಅಂತ ಹೇಳಿದಾರ ಅಲ್ಲಮ ಪ್ರಭುದೇವರು. ಎಲ್ಲಿ ಹುಡುಕಿದಿ ಅವನ್ನ? ಎಷ್ಟು ಸಾರಿ ಗಂಗೆ ಒಳಗೆ ಮುಳುಗಿದಿಪ, ಎಷ್ಟು ಸಾರಿ ಪರ್ವತವನ್ನು ಏರಿ ಆ ಪರಮಾತ್ಮನನ್ನು ಕಂಡಿಪ, ಎಷ್ಟು ಸಾರಿ ನಿನ್ನ ಶರೀರವನ್ನು ದಂಡಿಸಿದಿಪ, ಏನೇನೋ ನಿಯಮ ನಿತ್ಯಗಳನ್ನು ಹಿಡ್ಕೊಂಡಿಪ, ಸಿಕ್ಕನ ಪರಮಾತ್ಮ ನಿನಗಂತ, ದೊರಿತಿನ ಆನಂದ ನಿನಗಂತ. ಅದಕ್ಕೆ ಏನು ಮರ್ಕಟನಂಗೆ ಅತ್ತ ಇತ್ತ ಹೊಳ್ಳಾಡಕತ್ತಲ್ಲ ಮನಸ್ಸು, ಅದನ್ನು ಕೇಂದ್ರೀಕರಣ ಮಾಡು, ಹರಿದಾಡಕ್ಕೆ ಬಿಡಬೇಡ ಅದನ್ನು. ನೀ ಆನಂದ ಸ್ವರೂಪದಿ, ಆನಂದ ಸ್ವರೂಪದಿ, ಆನಂದ ಸ್ವರೂಪದಿ, ಶಾಂತನಾಗು ಶಾಂತನಾಗು ಅಂತ ಹೇಳ್ಕಾರ ಆ ಮನಸ್ಸಿಗೆ ಬೋಧನೆಯನ್ನು ಮಾಡಪ್ಪ, ಅಲ್ಲೇ ಐತಿಲ್ಲ. ಇಂಥ ಅಮೌಲಿಕವಾದಂಥ ಬೋಧನೆಗಳನ್ನು ಸದ್ಗುರು ಸಿದ್ಧಾರೂಢಪ್ಪನವರು ಬಹಳ ಸುಂದರವಾಗಿ ಮಾಡಿದ್ರು ನೋಡ್ರಿ. ಅಂತಹ ಸದ್ಗುರುವನ್ನು ಪಡೆದಂಥವ್ರು ನಾವು ಎಷ್ಟು ಜನ್ಮದ ಒಂದು ಪುಣ್ಯವನ್ನು ಮಾಡಿರಬಹುದು ಅಂಥೇಳಿ ನಾವು ತಿಳ್ಕೊಳ್ಬಹುದು ನೋಡ್ರಿ. ಸಿದ್ಧಾರೂಢಪ್ಪನ ಸಂಪರ್ಕದಿಂದ ವ್ಯಾಘ್ರನ ರೂಪದೊಳಗಿದ್ದಂಥ ಗುರುನಾಥಾರೂಢರು ಮನುಷ್ಯ ರೂಪವನ್ನು ಧಾರಣೆ ಮಾಡಿಬಿಟ್ರಲ್ಲ. ಗುರುನಾಥಾರೂಢರಂದ್ರೆ ವಿಶೇಷವಾದಂಥ ಶಕ್ತಿ. ಗುರುನಾಥಾರೂಢರಂದ್ರೆ ಕಣ್ಣಿಗೆ ಕಾಣಿಸುವಂತಹ ಜೀವನ್ಮುಕ್ತ. ದೊಡ್ಡ ದೊಡ್ಡ ಮಹಾತ್ಮರು ಗುರುನಾಥಾರೂಢರನ್ನು ನೋಡಿ ಒಂದೇ ಮಾತು ಹೇಳ್ತಿದ್ರಂತೆ, ನಾವು ಅವತಾರಿ ಪುರುಷರನ್ನು ಬಹಳ ಮಂದಿನ ನೋಡಿದ್ವಿ, ನಾವು ತಪಸ್ವಿಗಳನ್ನು ಬಹಳ ಮಂದಿನ ನೋಡಿದ್ವಿ, ನಾವು ಮಹಾಜ್ಞಾನಿಗಳನ್ನು ಬಹಳ ಮಂದಿನ ನೋಡಿದ್ವಿ, ಮಾತನಾಡುವ ದೇವರನ್ನು ನೋಡಿದ್ವಿ, ನಡೆದಾಡುವ ದೇವರನ್ನು ನೋಡಿದ್ವಿ, ಆದರೆ ಜೀವನ್ಮುಕ್ತನನ್ನು ನೋಡಿರ್ಕಿಲ್ಲ. ಗುರುನಾಥಾರೂಢರನ್ನು ನೋಡಿದಾಗ ಜೀವನ್ಮುಕ್ತ ಅಂದರೆ ಏನಂತ ಹೇಳ್ಕಾರ ತಿಳ್ಕೊಂಡು ಧನ್ಯರಾದವಿ. ಎಷ್ಟು ಜನ್ಮದ ಪುಣ್ಯದ ಫಲವಾಗಿ ನಮಗೆ ಗುರುನಾಥಾರೂಢ ಮಹಾಸ್ವಾಮಿಗಳ ಒಂದು ದರ್ಶನ ಆಯ್ತಪ್ಪ ಅಂತ ಹೇಳ್ಕಾರ ಎಷ್ಟೊಂದು ಗುಣಗಾನವನ್ನು ಮಾಡಿ ಆನಂದ ಪಟ್ರಂತ ನಮ್ಮಪ್ಪನ ಗುರುನಾಥಾರೂಢನ ನೋಡಿ. ಅವ್ರ ತಂದೆ ತಾಯಿ ಎಷ್ಟು ಪುಣ್ಯ ಮಾಡಿರ್ಬೋದಂತ ಅಂತಹ ಪುಣ್ಯಾತ್ಮ ಅವ್ರ ಹೊಟ್ಟೆ ಒಳಗೆ ಹೊಟ್ಟೆ ಬರ್ಬೇಕಂದ್ರೆ. ಉಜ್ಜನ್ನವರು ಸಿದ್ದಪ್ಪ ಎಷ್ಟು ಜನ್ಮದ ಪುಣ್ಯ ಮಾಡಿದ್ದಾನೋ, ಅವನ ಹೆಂಡತಿ ಪಾರ್ವತಿಯವ್ವ ಎಷ್ಟು ಜನ್ಮದ ಪುಣ್ಯ ಮಾಡಿದ್ದಾಳಂತ. ಹಿಂದಾಗಿಲ್ಲ ಮುಂದಾಗೋದಿಲ್ಲ ಅಂಥ ಅವತಾರ ಅವರ ಪುಣ್ಯ ಗರ್ಭದೊಳಗೆ ಹುಟ್ಟಬೇಕಂದ್ರೆ ಅವರೆಷ್ಟು ಪುಣ್ಯ ಮಾಡಿರ್ಬೋದಂತ. ಎಷ್ಟು ಜನ್ಮದ ಒಂದು ಪುಣ್ಯದ ಫಲವನ್ನು ಕಟ್ಕೊಂಡು ಬಂದಕ್ಯಾರ ನಮ್ಮಪ್ಪನ ಹೆತ್ತು ಕೊಟ್ರಂತ ಗುರುನಾಥಾರೂಢಪ್ಪನ. ಕರುಣಾಕರಣೀತನು ಗುರುನಾಥ, ಪರಮಾನಂದವ ಕೊಡುವಾತ, ನಿರುಪಮ ಪರತರ ಪಾವನ ಚರಿತ, ಧರಣಿಯ ಜನರಿಗೆ ಪಿತ ಮಾತ. ಈ ಭೂಮಿ ಮೇಲಿದ್ದಂಥವ್ರಿಗೆಲ್ಲರಿಗೂ ತಂದೆ ತಾಯಿ ನಮ್ಮಪ್ಪ ಗುರುನಾಥ. ಎಂಥ ಒಂದು ಸ್ಥಿತಿ ಅಂತ. ಈ ಸ್ಥಿತಿ ಸಾಕ್ಷಾತ್ ಪರಮೇಶ್ವರನಿಗೂ ಸಹಿತ ಪ್ರಾಪ್ತ ಆಗಲಿಕ್ಕೆ ಸಾಧ್ಯವಿಲ್ಲ ಅಂತ ಅನಿಸ್ತೈತೆ ನೋಡ್ರಿ. ಮುದ್ದು ಗುರುನಾಥ ಅಂತ ಕರೆದ್ರು ಅವ್ರನ್ನ, ಜ್ಞಾನಿ ಗುರುನಾಥ ಅಂತ ಕರೆದ್ರು, ಶಾಂತ ಗುರುನಾಥ ಅಂತ ಕರೆದ್ರು, ಮೌನ ಗುರುನಾಥ ಅಂತ ಕರೆದ್ರು, ರಾಜಯೋಗಿ ಗುರುನಾಥ ಅಂತ ಕರೆದ್ರು. ಎಷ್ಟಂತ ಆ ಸದ್ಗುರು ಗುರುನಾಥಾರೂಢರ ಒಂದು ಗುಣಗಾನವನ್ನು ಮಾಡೋದು. ನಮ್ಮಪ್ಪ ಗುರುನಾಥಾರೂಢನ್ನ ನೆನೆಸಿ ಉದ್ಧಾರ ಆಗೋಣ ನಾವೆಲ್ಲರೂ.
ನಮಗೆ ಆ ಸದ್ಗುರುನಾಥನ ಒಂದು ಗುಣಗಾನವನ್ನು ಮಾಡುವಂತಹ ಭಾಗ್ಯ ಸಿಕ್ಕೈತಲ್ಲ, ಎಷ್ಟು ಜನ್ಮದ ಪುಣ್ಯ ಮಾಡಿರ್ಬೇಕಂತ ನಾವು. ಗುರುನಾಥಾರೂಢರು ಸಾಮಾನ್ಯರಲ್ಲ ನಮ್ಮಪ್ಪ. ಹುಚ್ಚ ಹಿಡ್ದೈತೆ ಅವಾಗ ಅಂದಿದ್ರಂತ. ಎಂಥ ಮಂದಿ ನೋಡ್ರಿ, ಹುಚ್ಚ ಹಿಡ್ದೈತೆ ಅವಾಗಂತಂದಿದ್ರಂತ. ಆ ಮಾತನ್ನು ಕೇಳಿ ಸಿದ್ಧಾರೂಢರಿಗೆ ಮನಸ್ಸಿಗೆ ಖೇದಾತು. ನಮ್ಮ ಗುರಪ್ಪಗ ಹುಚ್ಚ ಹಿಡ್ದಿಲ್ಲೋ, ಜಗತ್ತಿನ ಹುಚ್ಚು ಬಿಡಿಸಾಕ ಹುಟ್ಟಿದನವ ಅಂತಂದಿದ್ರಂತ ನೋಡ್ರಿ. ಗುರುನಾಥ, ಜಗತ್ತಿನ ಒಂದು ಪರಿವನ್ನು ನಾವಿಬ್ಬರೂ ಬಿಟ್ಟು ಬಿಡೋಣಪ್ಪ, ನಿನಗಾಗಿ ನಾ ಹುಟ್ಟಿ ಬಂದನಿ, ನನಗಾಗಿ ನೀ ಹುಟ್ಟಿ ಬಂದೀಪ ಅಂತ ಹೇಳಿಕಾರ ಸಿದ್ಧಾರೂಢರು ಗುರುನಾಥಾರೂಢರನ್ನು ಅಪ್ಪಿಕೊಂಡ ಆನಂದ ಪಡ್ತಿದ್ರಂತ. ಗುರುನಾಥ, ನಿನಗಾಗಿನ ಬಂದೇನಪ್ಪ ಭೂಮಿ ಮೇಲೆ ಅಂತಿದ್ರಂತ. ಯಪ್ಪ, ನಾ ಎಷ್ಟು ಜನ್ಮದ ಪುಣ್ಯ ಮಾಡಿರಬಹುದು, ಕೈಲಾಸವನ್ನು ತೊರೆದು ನರಕ ಸದೃಶ್ಯವಾದಂಥ ಈ ಭೂಮಿ ಮೇಲೆ ನೀ ಬಂದು ನನಗಾಗಿ ಅಂತ ಗುರುನಾಥಾರೂಢರು ಅಂತಿದ್ರಂತ ನೋಡ್ರಿ. ತಂದೆ ಮಗನಕ್ಕಿಂತಲೂ ಗಟ್ಟಿಯಾದಂಥ ಬಾಂಧವ್ಯ. ಹೊರಗೆ ಯಾರು ಚಲೋ ಅನ್ನತ್ತಾರು, ಯಾರು ಕೆಟ್ಟ ಅನ್ನಕತ್ತಾರು, ಯಾರು ಹೊಗಳಕತ್ತಾರು, ಯಾರು ತೆಗಳಕತ್ತಾರು ಲಕ್ಷಣ ಇಲ್ಲ. ತಮ್ಮ ಆನಂದದೊಳಗೆ ತಾವದಾರ. ಯಾರು ತಮ್ಮನ್ನೇ ನಂಬಿ ಬಂದಾರೋ ಅವರನ್ನು ಉದ್ಧಾರ ಮಾಡಕತ್ತಾರೆ. ಇವತ್ತಿನ ಮಟನೂ ಅದನ್ನು ಮಾಡಕತ್ತಾರ ಅವರಿಬ್ಬರು. ಇವತ್ತಿನ ಮಟನೂ ಅವರು ಅದನ್ನು ಮಾಡಕತ್ತಾರ. ಯಾವಾಗ ಗುರುನಾಥಾರೂಢರನ್ನು ಸಾಂಗ್ಲಿಗೆ ಕರ್ಕೊಂಡು ಹೊಂಟಿದ್ರು, ಆವಾಗ ಸಿದ್ಧಾರೂಢರ ಅಂತಿದ್ರಂತ, ನನ್ನ ಹುಲಿ ಹೊಂಟೈತೇನೋ, ನನ್ನ ಹುಲಿ ಹೊಂಟೈತೇನೋ ಅಂತಿದ್ರಂತ. ಗುರುನಾಥಾರೂಢರು ಗೋವಿಂದ ಸ್ವಾಮಿಗಳಿಗೆ ಹೇಳ್ತಿದ್ರಂತ, ನಮ್ಮಪ್ಪನ ಒಬ್ಬನ ಬಿಟ್ಟು ಹೋಗಕ್ಕೆ ಮನಸ್ಸಾಗವಲ್ತಂತ ಇವ್ರು ಅಂತಿದ್ರಂತ. ನನ್ನ ಹುಲಿ ಹೊಂಟತ್ತಂತ ಸಿದ್ಧಾರೂಢರು ಅನ್ಬೇಕು, ನಮ್ಮಪ್ಪನ ರಕ್ಷಣೆಗೆ ನಾ ಅದೇನಿ, ನಮ್ಮ ಅಪ್ಪನ ಬಿಟ್ಟು ಹೋಗಬಾರ್ದಂತಿದ್ರಂತವ್ರು ಹೋಗೋ ಮಟನೂ ಸಹಿತ ದಾರಿಯೊಳಗೆ. ಎಂದೂ ಭಾಳ ಮಾತಾಡೋರಲ್ಲ ಗುರುನಾಥಾರೂಢರು, ಆದ್ರೆ ಅವತ್ತು ಅದನ್ನು ಬಡಬಡಿಸ್ತಿದ್ರಂತ. ನಮ್ಮ ಅಪ್ಪನ ಬಿಟ್ಟು ಹೋಗಬಾರ್ದಾಗಿತ್ತನ, ನಮ್ಮ ಅಪ್ಪನ ಬಿಟ್ಟು ಬರಬಾರ್ದಾಗಿತ್ತನ ಅಂತಿದ್ರಂತ. ಅದೇ ಸಮಯದೊಳಗನ ಏನು ನಡಿಬಾರ್ದು ನಡೆದು ಹೋತು. ಗುರಪ್ಪನ ಕರೆಯಾಕೆ ಕಳಸ್ರಿಪ್ಪ ಅಂತ ಹೇಳಿದಾಗ ಇನ್ನೂ ಕರೆಯೋ ತಾರು ಮುಟ್ಟೋಕ್ಕಿಂತ ಮೊದಲ ಗುರುನಾಥಾರೂಢರು ಅಂತಿದ್ರಂತ, ಅಪ್ಪನಂತೆ ಹೋಗೋ ನಡ್ರಿ, ಲಘುನ ಅಪ್ಪನಂತೆ ಹೋಗೋ ನಡ್ರಿ, ಅಜ್ಜನಂತೆ ಹೋಗೋ ನಡ್ರಿ ಅಂತಿದ್ರಂತ. ಇಂಥ ದೇವತೆಗಳ ಕಣ್ಣಾಗ ನೀರು ತರಿಸಿದ್ವಲ್ರಿ ನಾವು ಪಾಪಿಗಳು. ಗುರುನಾಥಾರೂಢರಿಗೊಂದು ಅಪವಾದ ಕೊಟ್ವಿ, ಸಿದ್ಧಾರೂಢರಿಗೊಂದು ಅಪವಾದ ಕೊಟ್ವಿ, ಗುರುನಾಥಾರೂಢರ ತಂದೆ ತಾಯಿಗೊಂದು ಅಪವಾದ ಕೊಟ್ವಿ. ಎಷ್ಟು ಪಾಪಿಗಳು ನಾವಂತ, ಎಷ್ಟು ಪಾಪಿಗಳು. ಗುರುನಾಥಾರೂಢರ ತಂದೆ ತಾಯಿ ಎಷ್ಟು ಪುಣ್ಯ ಮಾಡಿದ್ರಂತ ಗುರುನಾಥಾರೂಢರು ಹುಟ್ಟ್ರ, ಅದನ್ನು ಯಾಕೆ ಹೇಳವಲ್ರಿ? ನಮಗೆ ಯಾಕೆ ಹುಟ್ಟಲಿಲ್ಲ ಗುರಪ್ಪ, ನಿಮಗೆ ಯಾಕೆ ಹುಟ್ಟಲಿಲ್ಲ ಗುರಪ್ಪ, ಅವ್ರಿಗೆ ಯಾಕೆ ಹುಟ್ಟಿದ? ಅವ್ರದ್ದು ಪುಣ್ಯ ಅಷ್ಟೈತಿ, ಅದನ್ನು ಹೇಳ್ರಿ. ಅಂಥ ಗುರುನಾಥನನ್ನು ನಾವು ಬಿಡುವಲ್ವಿ, ಇನ್ನು ಯಾರನ್ನು ಬಿಡೋರಂತ ನಾವು. ಸಿದ್ಧಾರೂಢಪ್ಪವರು ಗುರುನಾಥ ನಾ ಮಾತಾಡಿ ಮಾತಾಡಿ ಕೆಟ್ಟನಿಪ, ನೀ ಮಾತಾಡಬೇಡ ಒಟ್ಟ ಅಂತ ಹೇಳಿದ್ರಲ್ಲ, ಎಷ್ಟು ಮನಸ್ಸನ್ನು ಹೊಂದಿರ್ಬೇಕು ಸಿದ್ಧಾರೂಢರದ್ದು. ಸ್ವಲ್ಪ ವಿಚಾರ ಮಾಡಿರಿ. ಬರೀ ಶಾಸ್ತ್ರ ಹೇಳಕತ್ತೀವಿ, ಬರೀ ವೇದ ಹೇಳಕತ್ತೀವಿ. ಯಾವ ಶಾಸ್ತ್ರ, ಯಾವ ವೇದ, ಯಾವ ಪುರಾಣ, ಯಾವ ಆಗಮನ, ಯಾವ ಉಪನಿಷತ್ತು, ಯಾವ ಕೈವಲ್ಯ ಪದ್ಧತಿ ದೇಹವನ್ನು ಧಾರಣೆ ಮಾಡಿ ಬಂದಿತ್ತು, ಆ ಮಹಾತ್ಮನನ್ನು ಮರಗಿಸಿ ಈಗ ಶಾಸ್ತ್ರ ಹೇಳಕ್ಕೆ ಕುಂತೀವಿ. ನಮಗೆ ಎಷ್ಟು ಬಂಗ್ಲೆಗಳಾದರೂ ಸಾಕಾಗವಲ್ತು, ಎಷ್ಟು ಗಾಡಿಗಳಾದರೂ ಸಾಕಾಗವಲ್ತು, ಲೌಕಿಕ ಭೋಗಗಳನ್ನು ಎಷ್ಟು ಭೋಗಿಸಿದರೂ ಸಹಿತ ಸಾಕಾಗವಲ್ತು. ಆ ದೇಹವನ್ನು ಧಾರಣೆ ಮಾಡಿ ಬಂದಂಥ ಬ್ರಹ್ಮನನ್ನು ತಿಳ್ಕೋಲಿಲ್ಲ, ಸಿದ್ಧಾರೂಢರನ್ನು ತಿಳ್ಕೋಲಿಲ್ಲ, ಗುರುನಾಥಾರೂಢರನ್ನು ತಿಳ್ಕೋಲಿಲ್ಲ ನಾವು. ಇಂತಹ ಮಹಾತ್ಮ ಗುರುನಾಥಾರೂಢ ನಮ್ಮಪ್ಪ, ಅವರ ತಂದೆ ತಾಯಿಗಳ ಪುಣ್ಯ.
ಗುರುನಾಥಾರೂಢರನ್ನು ಒಂದು ಸಾರಿ ಕೈಲಾಸ ಮಂಟಪದೊಳಗೆ ಪೂಜಾ ಕುಂಡ್ರಿಸಿದಾರ. ಏನು ಮಾಡ್ತಿದ್ರಂದ್ರೆ ಕಿರೀಟ ಹಾಕಿದಾರ, ರತ್ನಾಭರಣಗಳನ್ನು ಕೊಳ್ಳಾಗ ಹಾಕಿದಾರ, ಪಡದೆ ಎತ್ತಿ ಚಾಮರವನ್ನು ಬೀಸಿ ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ ಅಂತ ಮಂಗಳಾರತಿ ಮಾಡಕತ್ತಾರ. ಎಲ್ಲ ಬಿಟ್ಕೊಟ್ಟು ಗುರುನಾಥಾರೂಢರು ಉಫ್ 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 ಅಂತಿದ್ರಂತ. ಮ್ಯಾಲೆ ನೋಡೋದು ಉಫ್ ಅನ್ನೋದು, ಮ್ಯಾಲೆ ನೋಡೋದು ಉಫ್ ಅನ್ನೋದು ಮಾಡ್ತಿದ್ರಂತೆ. ಗುರುನಾಥಾರೂಢರು ಹಿಂಗ್ಯಾಕೆ ಮಾಡಕತ್ತಾರ ಅಂತ ಹೇಳ್ಕ್ಯಾರ. ಭಕ್ತರಿಗೆ ತಿಳಿವಲ್ತು. ಮಂಗಳಾರತಿ ಮುಗಿದು ಕೂಡಲೇ ಗೊತ್ತಾತು, ಮಠದ ಅಡಿಗೆ ಮನೆ ಹಿಂದೆ ಒಟ್ಟಿದಂಥ ಉರುವಲ ಕಟ್ಟಿಗೆ ರಾಶಿಗೆ ಬೆಂಕಿ ಹತ್ತಿತ್ತು. ಕೈಲಾಸ ಮಂಟಪದೊಳಗೆ ಪೂಜೆಯನ್ನು ಸ್ವೀಕಾರ ಮಾಡ್ಕೊಂತನ ಇಲ್ಲಿಂದನ ಊದಿ ಆರಿಸಿದಂಥ ಪುಣ್ಯಾತ್ಮರು ಗುರುನಾಥಾರೂಢ ಮಹಾಸ್ವಾಮಿಗಳು. ಇವತ್ತಿನ ಮಠನೂ ಅದಾರ ಗುರುನಾಥಾರೂಢರು, ಇವತ್ತಿನ ಮಠನೂ ಅದಾರ ಸಿದ್ಧಾರೂಢರು. ಅವ್ರ ಗದ್ಗೆಯಾಗ ಕುಂಡ್ರು ಅಲ್ರು, ಹುಬ್ಬಳ್ಳಿಯಾಗ ಕುಂಡ್ರು, ಎಲ್ಲಿ ಕುಂತಾರೋ ಕುಂತಾರ. ನಾವು ನೆನೆಸಿದೂಪ ಅಂದ್ರೆ ಅಲ್ಲಿಂದನೇ ನಮ್ಮನ್ನು ಆಶೀರ್ವದಿಸ್ತಾರ. ಇದರೊಳಗೆ ಯಾವ ಸಮಸ್ಯೆನೂ ಇಲ್ಲ. ಅಪ್ಪನ ಲೀಲೆಗಳನ್ನು ಹೇಳ್ಕೊಂತ ಹೋಗೋನು. ಅಲ್ಲಿ ಹಂಗಾಗಿತ್ತು, ಇಲ್ಲಿ ಹಿಂಗಾಗಿತ್ತು, ಅದು ಎದಕ್ಕೆ ಬೇಕಾಗಿತ್ತು ನಮಗೆ? ಅವರಿಬ್ಬರನ್ನು ನೆನೆಸಿದ್ರೆ ಸಾಕು. ಅವರಿಬ್ಬರ ಒಂದು ಮುಖ ಕಣ್ಣು ಮುಚ್ಚಿದ ಕೂಡಲೇ ಬರ್ಬೇಕು ನೋಡ್ರಿ, ಹೆಂಗೆ ಸಿದ್ಧಾರೂಢರು ಕುಂತಾರ, ಅವ್ರ ಹಿಂದೆ ಹೆಂಗೆ ನಿಂತಾರ ಗುರುನಾಥಾರೂಢರಂತ. ಇಂತಹ ಪುಣ್ಯಾತ್ಮರನ್ನು ಸ್ಮರಿಸಿ ಉದ್ಧಾರಗೊಂಡ್ರಪ್ಪ, ಉದ್ಧಾರಗುನು. ಊರು ಸಾವರಿ ಬಿಟ್ಟ ಅವರನ್ನು ಸ್ಮರಣೆ ಮಾಡಿ ಮುಕ್ತರಾಗುಣ ಅಂಥೇಳಿ ನಿಮ್ಮೆಲ್ಲರಲ್ಲಿಯೂ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.